ನೋಡ್ರಿ, ರಾಜಕಾರಣ ಮಾಡೋ ಅಂಥದ್ದು ಇದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನೋಡಿ, ಸೇತುವೆಗೆ ಹೇಳಿದ್ದೀವಿ, ಇದು ಚೌಡೇಶ್ವರಿ ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತೆಲ್ಲ ಆಗಬೇಕು. ಇದು ಬೇರೆ ಏನೇ ಮಾಡಿದ್ರು ಅದಕ್ಕೆ ಅದಕ್ಕೆ ಅವಕಾಶ ಇಲ್ಲ. ಅವ್ರು ಬೇಕಾದ ಮೇಲ್ಗಡೆಯಿಂದ ಮಾಡ್ಕೊ ಬಂದ್ರು ಸಹ ಆ ಬೋರ್ಡ್ ಅಲ್ಲಿ ಬರೋಲ್ಲ, ಅಲ್ಲಿ ಆ ಬೋರ್ಡ್ ಹಾಕ್ಲಿಕ್ಕೂ ಬಿಡೋದಿಲ್ಲ ನಾವು. ಏನಿದ್ರು ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತೆಲ್ಲ ಬರಬೇಕು. ಆ ಭಾಗದ ಜನರದ ಎಲ್ಲರ ಒಂದು ಏನು ತಾಯಿಯ ಆಶೀರ್ವಾದದಿಂದ, ತಾಯಿಯ ಒಂದು ಇದರಿಂದಲೇ ಇವತ್ತು ಆಗಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಸಿಗಂದೂರು ದೇವಸ್ಥಾನದಲ್ಲೇ ಇದೇ ಯಡಿಯೂರಪ್ಪ ಸಾಹೇಬರು ಉಪಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿದ್ರು, ಈ ದೇವಿಯ ಇದರಲ್ಲಿ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ, ನಿಮಗೆ ಸೇತುವೆ ಮಾಡಿಕೊಡ್ತೇನೆ ಅಂತ ಹೇಳಿದರು. ಆದರೆ ನಾನೇ ಹಿಂದೆ ಹೋರಾಟ ಮಾಡಿದ್ದೀನಿ, ನಾನೇ ಇದು ಹೋರಾಟ ಮಾಡಿದ್ದೀನಿ, ಪಾದಯಾತ್ರೆ ಮಾಡಿದ್ದೀವಿ. ಆ ಭಾಗದ ರಾಮಪ್ಪನವ್ರು ಪಾದಯಾತ್ರೆ ಮಾಡಿದ್ದಾರೆ. ಉದ್ಘಾಟನೆ ಶಂಕುಸ್ಥಾಪನೆ ಸಂದರ್ಭದಲ್ಲಿ ರಾಮಪ್ಪನವರು ಪೂರ್ತಿ ಖರ್ಚು ಹಾಕೊಂಡು ಊಟದ ವ್ಯವಸ್ಥೆ ಎಲ್ಲ ಆ ಕಾಲದಲ್ಲಿ ಅವರೇ ಮಾಡಿದ್ರು. ಈಗ ರಾಮಪ್ಪನವರು ಬೇಡ, ಯಾರು ಬೇಡ, ಯಾಕಂದ್ರೆ ಈಗ ಅವ್ರಿಗೆ ಆಗ್ಬಿಟ್ಟಿದೆ. ಈಗ ನಾವು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ರಾಮಪ್ಪನವ್ರಿಗೂ ಹೇಳ್ಬಿಟ್ಟಿದೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಮಗೇನು ಅವಶ್ಯಕತೆ ಇಲ್ಲ, ಆ ಭಾಗದ ಜನರಿಗೆ ಸೇತುವೆ ಆಗಬೇಕು, ಅಷ್ಟರಲ್ಲಿ ನಾವು ಇದ್ದೀವಿ. ಯಾಕಂದ್ರೆ ಸುಮ್ ಸುಮ್ಮನೆ ಸುಳ್ಳು ಹೇಳೋದು. ಈ ಹಾಲಪ್ಪ ಹೇಳ್ತಾನೆ, ಅವನ ಕಡೆ ಯಾರೋ ಮುಳುಗೋಗಿದ್ದಾನೆ, ಸುಳ್ಳು ಹೇಳ್ತಾನೆ, ಸುಳ್ಳು ಬಗಲೇ ಬಿಡ್ತಾನೆ. ಯಾರೋ ಅವನ ಕಡೆ ಮುಳುಗೋಗಿದ್ದಲ್ಲ, ಮುಳುಗೋಗಿದ್ದು ಯಾರೋ ಬೇರೆ ಫ್ಯಾಮಿಲಿ, ಇವನ್ ಫ್ಯಾಮಿಲಿ ಅಲ್ಲ. ಇವ ಸಿಂಪತಿ ಗಳಿಸಕ್ಕೆ ಆವಾಗ ಹೇಳಿರೋದು. ನಾನೇ ಅವತ್ತು ಅವನಗದ್ದೆ ಫ್ಯಾಮಿಲಿ, ಇವನ್ ಫ್ಯಾಮಿಲಿ ಅಲ್ಲ ಅದು, ಇವನ್ ಫ್ಯಾಮಿಲಿ ಅಲ್ಲ, ಬೇಕಾದ್ರೆ ಬರ್ಕೊಡ್ತೀನಿ, ಬರಕ್ಕೆ ಹೇಳಿ, ಸುಮ್ಮನೆ ಸುಳ್ಳು ಹೇಳೋದು ಬೇಡ. ಇಲ್ಲ ಇಲ್ಲ, ಮುಳುಗಡೆಯಲ್ಲಿ ಮುಳುಗೋಗಿದ್ರು, ನಮ್ಮ ಫ್ಯಾಮಿಲಿ ಮುಳುಗೋಯ್ತು, ಸಿಂಪತಿ ತಗೊಳಕ್ ನೋಡ್ತಾನೆ. ಇವೆಲ್ಲ ನಡೆಯೋದಿಲ್ಲ. ಈ ಈ ಸೇತುವೆಗೋಸ್ಕರ ನಾನೇ ಸ್ವತಃ ಮುಖ್ಯಮಂತ್ರಿಗಳಿದ್ದಂಥ ಯಡಿಯೂರಪ್ಪನವ್ರಿಗೆ ಹೋಗಿ ಕೊಟ್ಟಾಗ ಆವಾಗ ನನ್ನ ಲೆಟರ್ ಮೇಲೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು, ಗೊತ್ತಾಯ್ತಾ? ಅದೆಲ್ಲ ತಿಳ್ಕೊಬೇಕು ಇವರೆಲ್ಲ. ಇವ್ರಿಗೆ ಏನು ಗೊತ್ತಿದೆ ಇವರಿಗೆಲ್ಲ? ಸುಮ್ಮನೆ ಬೊಗಳೆ ಬಿಡ್ತಾರೆ. ಇವತ್ತು ಇವತ್ತೇನೋ ಸೇತುವೆ ಆಗಿದೆ ಬಿಡಿ, ಸೇತುವೆ ನಾನ್ನೂರೈವತ್ತು ರೂಪಾಯಿ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಸಂತೋಷ. ನಾನೇನು ಅದ್ರ ಬಗ್ಗೆ ಅಪಸರ ಇಲ್ಲ. ನೀವೇ ಬೋರ್ಡ್ ಹಾಕೊಳ್ಳಿ, ನಾನು ಹೇಳಿದ್ನಲ್ಲ, ಬೇಕಾದ್ರೆ ಯಡಿಯೂರಪ್ಪನವರು ಅವ್ರ ಮಗಂದು ಒಂದು ಬೇಕಾದ್ರೆ ಒಂದು ಏನು ಒಂದು ವಿಗ್ರಹನೇ ಬೇಕಾದ್ರೆ ಸ್ಥಾಪನೆ ಮಾಡಿ ಇಟ್ಕೊಬಿಡ್ಲಿ, ನಾವೇನು ಬೇಡ ಅನ್ನೋದಲ್ಲ, ಆ ಥರ ಮಾಡ್ಕೊಳ್ಳಿ, ನಾವು ಬೇಡ ಅನ್ನೋದಲ್ಲ. ಒಂದು ಒಳ್ಳೆ ಸೇತುವೆ ಇವತ್ತು ಆ ರಾಜ್ಯದ ಜನ, ಆ ಭಾಗದ ಜನರಿಗೆ ಸಿಕ್ಕಿದೆ, ಖುಷಿ ಬಿಡಬೇಕು, ಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಇದಕ್ಕೆ ಯಾಕೆ ರಾಜಕೀಯ ಮಾಡಿ ಸಾಯ್ತೀರಿ? ಏ ನಿಮ್ಮ ಅಪ್ಪನ ಮನೆಯಿಂದ ತಂದಿರ್ತಾರಾ? ಅಥವಾ ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದಿದ್ರೆ ನೀನು ಮಾಡೋ ರಾಜಕೀಯ ಮಾಡ್ಕೋ, ಅದು ನೀನು ಪಕ್ಷದ ಕಾರ್ಯಕ್ರಮ ಮಾಡ್ಕೊಳ್ಳಿ. ಇದು ಸರ್ಕಾರದ, ಕೇಂದ್ರ ಸರ್ಕಾರದ ದುಡ್ಡು, ರಾಜ್ಯ ಸರ್ಕಾರದ ದುಡ್ಡು ಬಂದು ನಾವು ರಾಜಕೀಯ ಮಾಡ್ತೀವ? ಸರ್ಕಾರ ಕೊಟ್ಟಿದೆ ಅಂತ ಹೇಳ್ತೀವಿ. ಈ ತರ ರಾಜಕೀಯ ಗೊಂದಲ ಮಾಡಕ್ ಹೋಗ್ಬೇಡಿ. ನಾನು ಸಹ ಎರಡು ವರ್ಷದಲ್ಲಿ ಈ ಸೇತುವೆ ಆಗ್ಬೇಕು ಅನ್ನೋದೇ ಪಣ ತೊಟ್ಟು ಆ ಭಾಗದ ಜನರಲ್ಲಿ ಸೇತುವೆ ಆಗ್ಬೇಕಂತ ಅಧಿಕಾರಿಗಳಿಂದ ಹಿಡಿದು ಎಲ್ಲರಿಗೂ ಹೇಳಿ ಕೆಲಸ ಮಾಡಿಸಿದ್ದೀನಿ. ನಾನು ಯಾವತ್ತೂ ಒಂದು ಚೂರು ಅಡ್ಡ ಹಾಕಕ್ಕಾಗಿಲ್ಲ. ನಾನು ಅಡ್ಡ ಹಾಕಿದ್ರೆ ಹಾಕೋ ಅವಕಾಶ ನನಗಿತ್ತು, ನಾನು ಮಾಡ್ಬೇಕು, ಏನ್ ಬೇಕಾದ್ರೂ ಮಾಡೋ ಅವಕಾಶ. ಇವ್ರು ಮಾಡಿಲ್ಲ, ಪಾಪಿಗಳೆಲ್ಲ ಸೇರ್ಕೊಂಡು. ಇದೇ ರಾಘವೇಂದ್ರ, ಇದೇ ಪಾಪಿ ಹಾಲಪ್ಪ ಸಿಗಂದೂರು ಸೇತುವೆ ಆಗ್ಬೇಕಂತೇಳಿ ನಮ್ಮ ಹಸಿರು ಬಗ್ಗೆ ಸೇತುವೆಯನ್ನ ಕೊಲಾಪ್ಸ್ ಮಾಡ್ದ. ಐದು ವರ್ಷ ಏನೂ ಇಲ್ಲ, ಅದು ಹಂಗೆ ನಿಂತೋಗ್ಬಿಡ್ತು.
ನೋಡಿದ್ರೆ ಟೆಕ್ನಿಕ್ ಪ್ರಾಬ್ಲಮ್, ಆ ಪ್ರಾಬ್ಲಮ್, ಈ ಪ್ರಾಬ್ಲಮ್ ಅಂತ ಸುಳ್ಳು ಸುಳ್ಳೆ. ಅಂದ್ರೆ ಏನು ದುಡ್ಡಿಗೆ ಹೋಗಿದ್ನ ಏನು ಹೋಗಿದ್ದ ಗೊತ್ತಿಲ್ಲ, ಕೆಲಸ ನಿಲ್ಸಿದ. ಆದರೆ ನಾವು ಬಂದ ಆಮೇಲೆ ಗಲಾಟೆ ಮಾಡಿ ನಾನು ಅಲ್ಲಿ ಸ್ಟ್ರೈಕ್ ಮಾಡಿದ್ವಿ ನಾವೆಲ್ಲರೂ ಸೇರಿದ ಮೇಲೆ. ಆವಾಗ ಒಂದು ಹದಿನೈದು ಕೋಟಿನೇ ಏನೋ ಒಂದು ಬಿಡುಗಡೆ ಮಾಡಿಸಿದ ಸುಮ್ಮನೆ ನಾಟಕಕ್ಕೆ. ಆದರೆ ಈಗ ನಲವತ್ತೈದರಿಂದ ಐವತ್ತೈದು ಲಕ್ಷ ಕೋಟಿ ರೂಪಾಯಿ ನಾನೇ ಕೊಟ್ಟು ಇವತ್ತು ಸೇತುವೆ ರೆಡಿ ಆಗ್ತಾ ಇದೆ. ಮುಂದಿನ ಮಾರ್ಚ್ ಏಪ್ರಿಲ್ ನಾವು ಸೇತುವೆ ಉದ್ಘಾಟನೆ ಮಾಡ್ತೀವಿ, ಅದ್ಧೂರಿಯಾಗಿ ಮಾಡ್ತೀವಿ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಕರೆಸಿ ನಾವು ಕೆಲಸ ಮಾಡಿ ಅದನ್ನು ಉದ್ಘಾಟನೆ ಮಾಡ್ತೀವಿ.